ಬಾ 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 ಗಿರ್ಜಿ, ಏನ್ಲೇ ಇದು? ಎಲ್ಲ ನನ್ನ ಸಿಟಿ ಸಸಿ ಅದಾಳಲ್ಲ ಶಾಂತಕ್ಕ, ಆಕಿ ಪ್ರಭಾವ. ಇವದನಲ್ಲ ಇವ ಹೆಂತಿಲಾಲೆ, ಇವ ನನ್ನ ಮಗ. ಆಕಿ ಏನ್ ಹೇಳ್ತಾಳ ಹಂಗ ಕೇಳ್ತಾನ, ಆಕಿ ಏನ್ ಹೇಳ್ತಾಳ ಅದನ್ನೇ ಕುಣಿತಾನವ, ಗೊತ್ತನ? ಆಕಿ ಉಗುಳಿಲ್ಲ ಅಂದ್ರೆ ದಾಟದಲ್ಲವ, ಹೆದರ್ತಾನಷ್ಟೇ. ಅಯ್ಯೋ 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 ಅಯ್ಯೋ, ಹೆದ್ರಿ ಹಿಕ್ಕಿ ಹಾಕ್ತಾನ ಹೆಂಡತಿಗೆ. ಏನ್ ಮಾಡ್ಬೇಕ ಶಾಂತಕ್ಕ, ನಮ್ ಗಂಡುಗಳು ಹಂಗ ಸಿಗ್ಲಿಲ್ಲ ನೋಡು. ನಿನ್ ಗಂಡು ಸಿಗ್ಲಿಲ್ಲ, ನನ್ನ ಗಂಡು ಸಿಗ್ಲಿಲ್ಲ, ಎಂತಾವ್ ಸಿಕ್ಕಿದ್ವು ಇವ ನಮ್ಗ? ಆ ಇವು ತಾಯಿ ಮಾತಿಗೆ ಸೈ ಅಂತಿದ್ವು, ನಮ್ಮ ಮಾತಿಗೆ ನಾಯಿ ಮಾಡ್ದಂಗ್ ಮಾಡ್ತಿದ್ವು. ನಮ್ಮ ಅದಾವು ಮಕ್ಳು ಹೆಂಡತಿ ಮಾತಿಗೆ ಸೈ ಅಂತವು, ನಮಗ ತಾಯಿ ನಾಯಿ ಮಾಡಿ ಕುಂದ್ರಸ್ಯಾವ ಮೂಲ್ಯಾಗ. ಹಂಗಾಗೈತ್ ನೋಡು. ನೋಡಿದನು ತುಸಾ ಬಲೂನ್ ಅನ್ಸ್ಯಾನ, ತುಸಾ ಹೂ ತಂದು ಇಟ್ಟಾನ ನೋಡ. ಯವ್ವ ದೇವ್ರ, ಯವ್ವ ನವಲ್ಲವ್ವ. ನೋಡ್ ನೋಡ್ ನೋಡು ನೋಡು, ನೋಡಾಕ ಎರಡ್ ಕಣ್ ಸಾಲ್ದು ನೋಡ್ ನೀನ. ಹೋಲ್ ಬಿಡ ಯವ್ವ, ಏನ್ ಮಾಡ್ಕೋತಾವ ಮಾಡ್ಕೊಲೆ ತಗ. ಅಬ್ಬಬ್ಬಬ್ಬಬ್ಬ, ಕಾಲ ಬದ್ಲಾಗೈತಿ ಬದ್ಲಾಗೈತಿ ಅಂತಿದ್ರು, ಏನ ಬಿಡು ಅಂತ ಮಾಡಿದ್ದೆ. ನೀನು ಸೊಸಿ ನೋಡೇ ಗೊತ್ತಾಗ್ತಾ ಇರೋದು ನನಗ, ಗೊತ್ತಾಗತೈತಿ ಈಗ ಕಾಲ ಕರೆನ ಬದ್ಲಾಗೈತಿ. ಅಯ್ಯತ್ತಿಯರ ಬಂದ ಬಿಟ್ರಿ, ಮತ್ ಒಲ್ಲೆ ಅಂದ್ರಲ್ಲ ಮನ್ಯಾಗ. ಏ ಅಮ್ಮ, ಬಂದಿದ್ ಖುಷಿ ಆತ ಹೇಳು, ಬೇಷ್ ಆತ. ಸಾಯದ್ರಾಗ ಇವನ್ನೆಲ್ಲ ನೋಡು ನೋಡು, ಮುಂದಿನ ಜಲಂದ ಹುಟ್ಟಿದಾಗ ನಿನಗೂ ಯಾರ ಬಟವಾಡಿ ಮಾಡಿದ್ರು ಮಾಡ್ಬೋದು. ಏ ಹಡಿಬಿಟ್ಟಿ ಅಲ್ಲಲೇ, ಕುಣಕಾಲ್ಗಿತ್ತಿ ದೀಪ ಎಲ್ಲಿ ಇಟ್ಟಿ ಅಂದ್ರೆ ಕುಂಬಿ ಮ್ಯಾಗ ಇಟ್ಟಿದ್ನಿ ಅಂತ. ನಿನ್ನಂತಕ್ಕೆ ಊರ್ ಬಿಡಾಡಕಿನು ನಿನ್ ಸೊಸಿ. ನೀನು ಊರಿಗೆ ಪಾಠ ಕಲಿಸ್ತಿದ್ದಿ, ನಿನಗೆ ಪಾಠ ಕಲ್ಸಕ್ ಆಯ್ತು ಬಂದಾಳ. ನಾನೇನ್ ಮಾಡಿದ್ದೇನೆ ನಿನಗಂತ ನಾನು? ಹಾ, ಏನ ಗಿರ್ಜಿ ಇದೆಲ್ಲ? ಯವ್ವ ಯವ್ವ ಯವ್ವ, ನಮ್ಮ ಊರಾಗ ಇವೆಲ್ಲ ಎಂದೂ ನೋಡಿಲ್ ಬಿಡ ನಾವು. ಅಬ್ಬಾ ಬಾ ಬಾ ಗಿರ್ಜಿ, ಸಿಟಿ ಸಸಿ ಬಂದು ಇವೆಲ್ಲ ಮಾಡಕತ್ಲು ಬಿಡುವ. ಹೂನವ, ಡಿಂಗ್ರಿ ಓದಿದ್ ಸಸಿ ಬಂದು ಡಿಂಗ್ರಿ ಬಿಲ್ಲಿ ಆಟ ಆಡ್ಸಕತ್ತಾಳ ನಮ್ಮನ್ನ ನೋಡಿ. ಇದೆಲ್ಲದಕ್ಕೂ ತುಸಾರ್ ರೊಕ್ಕ ಖರ್ಚಾಗೈತೆ ಯವ್ವ. ಇದು ಈ ಥರದ್ದು ಎಂದು ನಾವು ಮಾಡ್ಕೊಂಡು ಗೊತ್ತಿಲ್ಲ ಇವ ನಮ್ಗೆ. ನೋಡಿ ಈ ಬಲೂನ್ ನೋಡಿ ಇವ, ಏನ್ ತುಸಾ ಬಲೂನ್ ಇವ. ಜಾತ್ರೆ ಬಲೂನ್ ಓಸು ಇಲ್ಲೇ ತಂದು ಅಂಟ್ಸ್ಯಾರ. ಇವೇನ್ ಪ್ಲಾಸ್ಟಿಕ್ ಹೂವ, ಕರೆ ಕರೆನ ಹೂವ. ಯವ್ವ ದೇವ್ರೆ, ಏನ ಇವ ಇದೆಲ್ಲ? ಹೋಲ್ ಬಿಡ ಯವ್ವ, ಮಕ್ಳ ಖುಷಿ. ಏನಾರ ಯಾಕೆ ಮಾಡ್ಕೊಲಿ ಗಿರ್ಜಿ. ನಾವು ನೀವು ಈಗ ಮಾತಾಡಿದ್ವಿ ಅಂದ್ರೆ ಕೆಟ್ಟಕ್ಕೆ ನೋಡುವ. ಅವ್ರೇನ್ ಮಾಡ್ಕೊಳ್ಳೋದು ಬಿಡಲ್ಲ, ಆದ್ರೆ ಮಾತಾಡಿದ್ರೆ ಕೆಟ್ಟಕ್ಕೆ ನೋಡಿ. ಏನ್ ಮಾಡ್ತಿ? ನೋಡಾಕು ಏನೂ ಇಲ್ಲ, ಮಾಡಾಕು ಏನೂ ಇಲ್ಲ. ಬಂದ್ಲು ಬಂದ್ಲು ಗಿರ್ಜಿ ನಿನ್ ಸಸಿ. ಅಬ್ಬಬ್ಬ, ಚೂಡಿದಾರ ಹಾಕೊಂಡಳಲ್ಲ. ಬಾರವ ತಗೋ, ಅಡ್ಡ ಸರಿ ಬಾ, ಅಡ್ಡ ಸರಿ. ಅತ್ತೀರ ಮ್ಯಾಗ ಬರ್ತೀರ ನೋಡ್ರಿ ಇಲ್ಲಿ. ಅಯ್ಯವ್ವ, ನಮ್ಗೆ ಇವೆಲ್ಲ ಹತ್ತಕ್ಕಾಗೋದಲ್ಲ, ಕಾಲ್ ನೋಡ್ತಾವ, ನಾವು ಇಲ್ಲೇ ನಿಂದಿರ್ತೀನಿ. ಓಹೋ ಹೋ, ಬರ್ಬೇಕು ಬರ್ಬೇಕು, ನಾವು ದಂಪತಿಗಳು ಮಹಾರಾಣಿ ರಾಜ ಮಹಾರಾಣಿಯರ್ ಬರ್ಬೇಕು ಬರ್ಬೇಕು. ತಡಿ, ಕೇಕ್ ತೊಗೊಂಬರ್ತೀನಿ. ಆರಾಮದೇನವ? ಆರಾಮದೇನ ಮಂದಾಕಿನಿ? ಆರಾಮದೇನ್ರಿ. ಮಲ್ಲೇಶಿ, ನೀನು ಹೊಸ ಅರ್ಬಿ ಹಾಕೋಬೇಕು ಬೇಡ? ನಿನ್ ಸೊಸಿ ಅದೇನ ಮಾಡ್ಕೊಳಕತ್ತಾಳ.
ಅಯ್ಯ, ನಾವೆಲ್ಲ ಹೊಲಕ್ಕೆ ಹೋಗಾರ ಬಿಡ್ವೆ. ಏನು ಇವೆಲ್ಲ ನಮಗೆ ಏನು ಗೊತ್ತೂ ಇಲ್ಲ. ಎಂದ ಹೆಂಗ ಏನು ನಾವೇ ಹುಟ್ಟಿದ್ದೆ ಅಂತೇಳಿ ಗೊತ್ತಿಲ್ಲ. ಇವೆಲ್ಲ ನಾವೇನು ಮಾಡ್ಕೊಳ್ಳೋರನ? ಅವೇನ ಮಾಡ್ಕೋತಾವ, ಅದೆಲ್ಲ ನಮ್ಗೆ ಯಾಕೆ? ತಣ್ಣಗೆ ಬಂದು ನಿಂತ್ರ ಆತಪ್ಪ ಆತಾಗ. ಏ, ನಮ್ಮ ಅರ್ಬಿ ಯಾರು ನೋಡ್ತಾರ ಬೇ? ಏನು ನಾವೇನೇನು ಊರಾಗ ಹೊಸಬ್ರನ? ಏ, ತಣ್ಣಗಿರ್ ಹೋಲ್ ಇರುವಲ್ ತಕ್ಕಿದ ಅರಿಬಿ.
ಅಲ್ಲ ಹುಡುಗಿ, ಚಂದಾಗಿ ಸೀರೆ ಉಟ್ಕೋಬೇಕು ಬೇಡ? ಅದೇನ ಮಾಡ್ಕೊಳಕತ್ತಿ, ಚಂದ ಕಾಣ್ತಿತ್ತಪ್ಪ. ಇಂಥ ಅರ್ಬಿ ಹಾಕೊಂಡ್ ನಿಂತ್ರ ಆಸೆ ಕಾಣಂಗಿಲ್ಲನ? ತಾ ಏನ್ ಹುಡುಗ್ರ ಏನಪ್ಪ ನೀವು, ಚಂದ ಚಂದ ಅರ್ಬಿ ಹಾಕೊಂಡ್ರ ನೋಡಾಕ ಚಂದ ಕಾಣ್ತತಿ.
ಅಯ್ಯೋ, ಈಗಿಂದ ಇದು ಬೇದ. ಈಗ ಎಲ್ಲರೂ ಮನ್ಯಾಗ ನಾದಿ ಅಂತದ ನೈಟಿ ಹಾಕೋತಾರ, ಹೊರಗೊಂಟ್ರ ಬೇರೆ ಬೇರೆ ಅರ್ಬಿ ಉಟ್ಕೋತಿರ್ತಾರ. ನಮ್ಮ ಕಡೆ ಎಲ್ಲ ಸೀರೆನ ಉಡ್ತಾರ ಬಿಡ್ರಿ. ಆದ್ರ ಆಕಿ ಸಿಟಿಯಾಗಿದ್ದು ಬಂದಕ್ಕಿ ಅವ್ರಿಗೆ ಅಂತದ್ ಬೇಕಂತದ್ ಹಾಕೋವಲ್ರಾಕ್ ಬಿಡ್ರಿ. ಹಿಂಗ ಅಂದ ಅಂದ ಮತ್ತೆ ಕುಲ್ಗೆಟ್ ಹೊಂಟಿರೋದು, ಹಳ್ಳಿ ಹದಗೆಟ್ ಹೈದರಾಬಾದ್ ಆಗಾಕತ್ತಿರೋದು. ನಮ್ಮಪ್ಪ ನಮ್ಮವ್ವ ಹಿಂಗೆ ಮಾಡ್ತಿದ್ರು ರೀ. ನಂದು ವರ್ಷ ವರ್ಷ ಬರ್ತಡೆ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು ನಮ್ಮ ಕಡೆ ಎಲ್ಲ, ಗೊತ್ತೇನ್ರಿ? ಮತ್ತು ನಾವು ಭಾಳ ಮಂದಿ ಕರೆದಿರ್ತಿದ್ರು, ಅವ್ರು ನಂಗೆ ಗಿಫ್ಟ್ ಎಲ್ಲ ತಂದು ಕೊಡ್ತಿದ್ರು, ಗೊತ್ತೇನ್ರಿ? ಭಾಳ ಖುಷಿ ಖುಷಿಯಿಂದ ನಾವು ಮಾಡ್ಕೊತಿದ್ವಿ ಇದನ್ನೆಲ್ಲ ವರ್ಷ. ನಮ್ಗೆ ಬರ್ತಡೆ ಬಂದ್ರೆ ಒಂದು ಖುಷಿ. ಈ ಬಟವಾಡಿ ಗಿಟವಾಡಿ ನಮಗೆ ಗೊತ್ತಿಲ್ಲ ಬಿಡು, ಖುಷಿ ಪಡೋದಿಲ್ಲಿಂದ ಬಂತು. ಆದ್ರೂ ಗಿರ್ಜಕ್ಕ, ನಿನ್ ಸೊಸಿ ಕಮ್ಮಾಲ್ ಮಾಡಿಬಿಟ್ಲು ಬಿಡವ ಹಳ್ಳ್ಯಾಗ. ಅಬ್ಬಾ ಬಾ, ಈ ಊರಾಗ ಏನೇನೋ ಆಗ್ತಾ ಐತಲ್ವಾ. ಅಂದಂಗ ಈರಮ್ಮ, ನಿನ್ ಕೂಸಿಲ್ಲದನ ನಿನ್ ಮಗ? ನಮ್ಮ ಮಾವಾರ ಎತ್ಕೊಂಡು ನಿಂತಾರ ನೋಡ್ರಿ ಅಲ್ಲಿ. ಅದೇನ್ಲ ಕೇಕ್ ಕರೋಗ ಹಾಳು ಹೆಂಟಿದ್ದಂಗ ಐತಲ್ಲ. ಏ ಅವ, ಇದು ಚಾಕ್ಲೇಟ್ ಕೇಕ್ ಬೇ. ಹಂಗಾರ ಒಂದ್ ಚಾಕ್ಲೇಟ್ ತಂದು ಕೊಡ್ಬೋದಿತ್ತಲ್ಲ. ಇಲ್ಲ ಚಾಕ್ಲೇಟ್ ಅಂಗಡಿ ಎಂಟಣೆ ಒಂದ್ ನಾಲ್ಕಣೆ ಒಂದ್ ಬೇಕಂದ ಸಿಗ್ತಾವ. ಓ, ಅದು ಬೇರೆ ಇದು ಬೇರೆ ತಡಿಬೆ. Many more happy returns of the day. Thank you. ಏನೇನೋ ಒಟ್ಟು ಇಂಗ್ಲೀಷ್ ಕಲ್ತಾವ ಅಂತೇಳಿ ಒಂದಕ್ಕೊಂದು ಮಾತಾಡೇ ಆಡ್ತಾವ ಇಂಗ್ಲೀಷ್ನ್ಯಾಗ, ಅರ್ಥ ಆಗಲ್ಲ ಬಿಡಲ್ಲ ತಗ. ಏನೋ ಟ್ಯಾಂಕಿ ಪಾಂಕಿ ಅಂತಾಳಕಿ. ಅಲ್ಲ, ಪಾರಕ್ ಎಷ್ಟೊತ್ತಲ್ಲ, ಇನ್ನೂ ಬರ್ಲೇ ಇಲ್ಲ. ಈ ಮೇಣಬತ್ತಿ ಹಚ್ಚೇನಲ್ಲ, ಊದ್ಲೇ ಇವನಷ್ಟು ದೀಪನ. ಏ, ಎಂತ ಹುಚ್ಚ ಹುಡುಗಿದಿ ನೀನ ಅಂತ ನಾನು. ಇವತ್ತಿನ ಹುಟ್ಟಿದ ದಿನ ಚಲೋ ದಿನ ಅಂತ ನೀನೇ ಹೇಳ್ತಿ. ಹುಟ್ಟಿದ ದಿನ ಯಾವತ್ತರ ದೀಪ ಹಚ್ಚಿದ್ದನ್ನ ಆರಸಕ್ ಹೋಗ್ಬಾರ್ದವ, ಆರಸ್ಬಾರ್ದು. ಅದು ನಮ್ಮ ಸಂಪ್ರದಾಯನೂ ಅಲ್ಲ, ನಮ್ಮ ಪದ್ಧತಿನೂ ಅಲ್ಲ. ಯಾವ್ಯಾವ ಊರ್ದಾರ ನೋಡಿ ಬಂದು ಏನಾರ ಮಾಡಕ್ ಹೋಗ್ಬೇಡ್ರಿ. ಯಾವತ್ತು ನಾವು ಇಂಥವೇನ್ ಹಿಂಗು ಹಚ್ಚಿದ ದೀಪನ ಊಬಿ ಆಮ್ಯಾಗ ನೀವು ಕೇಕ್ ಇದನ್ನ ಕತ್ತರಿಸಿ ತಿಂದ್ರ ಎದಕ್ ಬಂತದ? ಯಾವತ್ತು ದೀಪ ಹಚ್ಚಿಟ್ಟಿದ್ವು ಊಬ್ಬಾರ್ದು. ನಿಮಗೆ ಅಷ್ಟಿದೆ ಆತ ಹಂಗ ಹಿಂಗ್ ಮಾಡ್ರಿ. ಹಂಗಾರ ಒಂದು ಬಾಜುಕ್ ಒಂದ್ ಸಣ್ಣ ದೀಪ ಹಚ್ಚಿಡ್ರಿ, ದೀಪ ಹಚ್ಚಿಡ್ರಿ. ಕೇಕಿನ ಮ್ಯಾಗ ಈ ಮ್ಯಾಣ ಬತ್ತಿನ ಯಾಕ ದೀಪ ಹಚ್ಚಿದ ಹಚ್ಚಿದಂಗ ಹಚ್ಚಿ ಹಚ್ಚಿ ತುರುಕ್ತಿರಿ? ಆ ಹಚ್ಬೇಡ್ರಿ. ನಿಮ್ಗೆ ಅದು ಇದ್ರ ಗಾವ ಆಗೋದಿಲ್ಲ ಅನ್ನೋದಾದ್ರ ಬಾಜುಕ್ ಒಂದ್ ಸಣ್ಣ ದೀಪ ಹಚ್ಚಿಡ್ರಿ. ಅದ ಮ್ಯಾಣ ಬತ್ತಿನ ಬಾಜುಕ್ ಹಚ್ಚಿಡ್ರಿ. ಅದ್ರ ಪಾಡಿಗೆ ಅದು ಉರಿತಿರ್ತೈತಿ, ನಿಮ್ಮ ಪಾಡಿಗೆ ನೀವು ಕೇಕ್ ಕತ್ತರಿಸ್ತೀನ್ರಿ. ಆದ್ರ ಹಚ್ಚಿದ ದೀಪನ ಹುಟ್ಟಿದ ದಿನ ಆರಿಸಿದ್ರೆ ಅಶುಭ ಅದ. ಅದು ನಾವು ಅಶುಭವಾಗಿ ಆಚರಿಸೋದು ಒಳ್ಳೇದಲ್ಲ, ಆರಿಸ್ಬಾರ್ದವ. ಇದನ್ನ ನೀನ ಅಷ್ಟ ಅಲ್ಲ, ಎಲ್ಲಾರು ತಿಳ್ಕೊಬೇಕಾಗಿದ್ದು, ಯಾವತ್ತು ದೀಪನ ಆರಿಸ್ಬಾರ್ದು. ನಾವು ಬೆಳಗುತ್ತಾ ಇರ್ಬೇಕದು ದೀಪ, ಅದನ್ನ ಆರಿಸ್ಬಾರ್ದು. ಹುಟ್ಟಿದ ದಿನ ಯಾವತ್ತೂ ಆರಿಸ್ಬಾರ್ದು.
ಅಮ್ಮ, ದೊಡ್ಡವ ಹೇಳೋದು ಬರಬರಿ ಐತಿ. ಹುಟ್ಟಿದ ದಿನ ಯಾಕೆ ಕತ್ಲ ಮಾಡ್ಕೊಂಡು ಜೀವನಾನ ನಾವು, ದೀಪ ಅಂದ್ರೆ ಜೀವನ ಬೆಳಗುತ್ತತಿ, ಕತ್ಲ ಮಾಡ್ಕೊಂಡು ಯಾಕೆ ಇದ್ ಮಾಡ್ಬೇಕು? ಕತ್ರಸ್ cake. Happy birthday to you, happy birthday to you.
ಆ ಏನ್ಲ ಅದು, ಚಾಕು ತಗೊಂಡು ಕತ್ತರ್ಸಾಕತ್ತೀರಿ? ನೋಡಿದ್ರೆ ನೀ ಏನ ಟೂ ಅನ್ನಕತ್ತಿಯಲ್ಲ.
ಏ ಅವ, ಎಲ್ಲಾರು ಅನ್ರಿ, ಹ್ಯಾಪಿ ಬರ್ಡೇ ಟು you ಅನ್ರಿ.
ಆ, ನಮ್ಗೆ ಅದೆಲ್ಲ ಅನ್ನಕ್ ಬರಲ್ಲಪ್ಪ, ನಾಲಿ ಹೊಳದಲ್ಲ.
ಅವ, ನೀನಾರ ಅಂದಿ, ಎಲ್ಲಾರು ಅನ್ರಿ ಸ್ವಲ್ಪ ಸ್ವಲ್ಪ.
ಬೇಕಾದ್ರೆ ನೀವು ಅನ್ರಿ, ಲಾಸ್ಟಿಗೆ ನಾ ಬೇಕಾದ್ರೆ ಟೂ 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 ಅಂತಾನೆ. Happy Batwadi to to to, happy Batwadi to to to. ಡಿಂಗ್ರಿ ಓದಿದ ಸಸಿಗೆ ಹ್ಯಾಪಿ ಬಟ್ವಾಡಿ ಟೂ ಟೂ, ಸಿಟ್ಯಾನ್ ಸಸಿಗೆ ಟೂ ಟೂ.
ಅಟ್ಟೆ ಮಟ್ಟೆ ಕೋಳಿ ಮಟ್ಟೆ ಚಳಿ ಟೂ ಟು. ಅಲ್ಲ, ನಾವೆಲ್ಲರೂ ಚಳಿ ಟು ಬಿಡಾಕ ಜಗಳ ಮಾಡತ್ಲೆ ಇದನ್ನ ಅಟ್ಟೆ ಮಟ್ಟೆ ಕೋಳಿ ಟೂ ಟು ಅಂತಿದ್ವಿ. ಇವು ಯಾಪಿ ಯಾಪಿ ಬಟವಾಡಿಗೆ ಹೇಳ್ಕೊಳಕತ್ತಾವ ಇವು. ಹಂಗಾರ ಶಾಂತಕ್ಕ, ನಾವು ಸಾಲಿಗೆ ಹೋಗ್ಲಾರ್ದ ಮೂಲಿಗೆ ಹೋಗ್ಲಾರ್ದ ಇಂಗ್ಲಿಷ್ ಪೀಸ್ ಅವಾಗ ಮಾತಾಡ್ಬಿಟ್ಟಿವಿ.
ಫಸ್ಟು ನಮ್ಮ ಹೋಗ್ತೀನಿ.
ಒಲೆವನ ಕರ್ರಗ ನಮ್ಮನಿ ಸೊರೆಡೆ ಕಡೆ ಕಡೆ ಎಲ್ಲ ಕಡೆ. ಅದ ನಮ್ನಿ ಕರ್ರಗ ಹಾಳು ಹೆಂಟಿದ್ದಂಗೈತ್ ನಾವಲ್ಲೇ. ಅಯ್ಯೋ, ಏನಾಗಲ್ಲ, ತಿನ್ರಿ. ಇದು ಚಾಕ್ಲೇಟ್ ಕೇಕ್. ಹೌದು, ಏನ್ ಹಾಕಿ ಮಾಡ್ತಾರೆ ಇದನ್ನ? ಇದು ಮೈದಾ ಹಿಟ್ಟು, ಆಮೇಲೆ ಎಗ್, ಅವ್ರು ಏನೇನೋ ಹಾಕಿರ್ತಾರ ಅತ್ತಿಯರ, ನನ್ಗೇನು ಗೊತ್ತು. ಒಟ್ಟು ಚಲೋ ಇರ್ತೈತಿ, ತಿನ್ರಿ, ತಿನ್ ನೋಡ್ರಿ. ಚಲೋ ಇಲ್ಲ ಅಂದ್ರೆ ಮತ್ತೆ ನಾವು ಹೊಳ್ಳೆ ಇಟ್ಟು ಬಿಡಕ್ಕೆ ಮತ್ತೆ. ಕೊಡು, ತಿಂತಾನೆ. ಕಡ್ಸೊಂದೀಟ್. ಅಡ್ಡಿ ಇಲ್ಲ. ತಮ್ಮ ತಮ್ಮ, ಇಲ್ಲಿ ತಿಂತಿರ್ತಾನೆ, ಉಳ್ದದರಿಗೆಲ್ಲ ಕೊಡು. ಚೆನ್ನಾಗೈತಿಲ್ಲ? ಹಾ, ಸುಮಾರಾಗೈತಿ ತಮ್ಮ. ಅಂತ ಏನ್ ರುಚಿ ಇಲ್ಲ, ಆದ್ರೂ ಇರ್ಲಿ, ತಿಂತೇನೆ. ಮತ್ ನಿಂಗೆ ಬೇಜಾರಾಕತ್ತಲ್ಲ, ನೀನ್ ಬಟವಾಡಿ ದಿನ ನಿನಗೆ ಬೇಜಾರ್ ಮಾಡಿ ನನ್ಗೇನಾಗ್ಬೇಕಾಗೈತಿ? ಮೊದ್ಲ ಅದೇನ ಯಾಪಿ ಟೂ ಟೂ ಬೇರೆ ಮಾಡ್ಕೊಳಕತ್ತಿ. ಯಮ್ಮ, ತಿನ್ನಿ ಒಂದ್ ಪೀಸ್. ಇದೊಂದ್ ಪೀಸ್ ಅಕ್ಕಿಗೆ ಅಮ್ಮಗೆ ಹೆಚ್ಚು ಕೊಡು, ತಿನ್ಲಿ. ನೇರವಾಗಿ ಸ್ವರ್ಗಕ್ಕೆ ಹೋಗ್ತಿ ನೀ ಅಂತ. ಇದನ್ನ ತಿಂದೆ ಅಂದ್ರೆ ಅಟ್ ರುಚಿ ಐತಿ ನಿಮ್ಮ ಅವನ. ತಿನ್ನು ತಿನ್ನ, ಬರೇ ಗೋಧಿ ಉಗ್ಗಿ ತಿನ್ ತಿಂದು ಬಾಯಿ ಚಟ ಬಿದ್ದಿರ್ತತಿ. ತಿನ್ನು ಒಂದ್ ಪೀಸ್. ಅತ್ತಿಯರ ಅತ್ತಿಯರ, ನೀವಂತೂ ತುಕಡಿ ತಿನ್ರಿ. ಒಲೆಯವ ಎಂದು ನಮ್ಗಿಂತ ತಿಂದು ಬಂದು ಗೊತ್ತಿಲ್ಲ. ಒಂದ್ ಸ್ವಲ್ಪ ತಿನ್ರಿ ಅಮ್ಮ, ಚೆನ್ನಾಗಿರ್ತೈತಿ. ಕೊಡವ ನೋಡೋಣ. ಅಡ್ಡಿಲ್ಲ, ಚಲೋ ಐತಿ. ಅಡ್ಡಿಲ್ಲ. ಅಂತ ಇಂತ ಗಿರ್ಜಕ್ಕ, ಸೊಸಿದಾತ ಊಟದಬ್ಬ ಈಗ ನಿಂದ ಯಾವಾಗ?
ಅಯ್ಯೋ, ಮಾಡ್ಬೇಕ್ರಿ, ಮಾಡ್ಬೇಕು ಊಟದಬ್ಬನ. ಇಲ್ಲ ಅಂದ್ರೆ ಬಿಡ್ತಾಳನ ಆಕಿದು? ಮಾಡ್ಬೇಕಂತ ಹೇಳಿದ ಕಂಡೀಷನ್ ಮೇಲೆ ಸುಸಿದು ಒಪ್ಕೊಂಡಾಳ.
ಅಡ್ಡಿಲ್ಲವ, ಅತ್ತಿ ಸೊಸಿ ಬಾರಿ ಮುಂದುವರಿಯಾಕತ್ತೀರಿ. ಮಾಡ್ರಿ ಮಾಡ್ರಿ, ಏನೇನ್ ಮಾಡ್ತೀರಿ ಮಾಡ್ರಿ, ನಾವು ನೋಡ್ತೀವಿ. ಅತ್ತಿಯರ, ನಂಗೆ ಯಾರು ಏನು ಗಿಫ್ಟೇ ತಂದಿಲ್ಲ ನೋಡವ. ನಮ್ಗೆ ಈ ಗಿಫ್ಟು ಪಾಪ್ಟು ಇವೆಲ್ಲ ನಮಗೆ ಗೊತ್ತಿಲ್ಲವ. ಇಂಥವೆಲ್ಲ ನಮ್ಗೆ ಆಯಾರ್ ಮಾಡಿ ಗೊತ್ತು. ಆಯಾರ್ ಆದ್ರೆ ನಾವು ಎಲ್ಲಿ ಇಂಥ ಬಟವಾಡಿ ಗಿಟವಾಡಿಗೆಲ್ಲ ಹೋಗಿಲ್ಲವ. ನಾವು ಮದ್ವಿ ಮುಂಜಿ, ಸೀರೆ ಕುಬಸ, ದೊಡ್ಡರಾದದ್ದು ಇಂಥದ್ ಕಷ್ಟ ಹೋಗ್ತಿದ್ವಿ. ಇದೇನಪ್ಪ ಮತ್ತೆ, ಆದ್ರೂ ತಂದನಿ ಹಿಡಿ. ಹುಟ್ಟಿದ ಹಬ್ಬದ ಶುಭಾಶಯಗಳು. ಅಲ ಅಲ ಅಲ, ಪರಕ ಏನ ತಂದಿಯಲ್ಲ ಹುಡುಗಿ ಕೊಡಾಕ? ಏನಿಲ್ಲವ, ಒಂದ್ ಜಂಪರ್ ಪೀಸ್, 11 ರೂಪಾಯಿ ರೊಕ್ಕ ಇಟ್ಟೇನಿ. ಆ thank you aunty. ಹಾ, ಟಾಂಕು ಟಾಂಕು.
ಇಲ್ಲಿ ನೀನು ಏನು ಬೇಕಾದ ಫಂಕ್ಷನ್ ಮಾಡ್ಕೊಂಡ್ರು ನಮ್ಮೂರಾಗ ನಿನಗೆ ಸಿಗೋ ಗಿಫ್ಟ್ ಅಂದರೆ ಇಂಥದ್ದೇ. ಜಂಪರ್ ಪೀಸು 11 ರೂಪಾಯಿ, jumper piece, jumper piece, jumper piece.
ನಮ್ಮೂರಾಗೆ dress ಏನಾದರೂ ಬೇರೆ, ಈ ವಾಲ್ ಕ್ಲಾಕ್, ಗಡಿಯಾರ, ಆಮೇಲೆ ಶೋಕೇಶಿಂದ ಏನಾರ ಪೀಸು, ಇಂಥವು ಏನೇನಾರ ಕೊಡ್ತಾರಪ್ಪ. ಆಮೇಲೆ ಇದು ಸುನರು, ಪೌಡ್ರು, ಲಿಪ್ಟಿಕ್ಕು ಇಂಥವು ಕೊಡ್ತಾರೆ. ಇವ್ರೇನು ಇವರು ಇಂಥದ? ಅಯ್ಯೋ, ನಮ್ಮ ಕಡೆ ಎಲ್ಲ ನಾ ದೊಡ್ಡಕ್ಕೆ ಆದಾಗ ಏನೇನು ಗಿಫ್ಟ್ ಕೊಟ್ಟಿದ್ರು ಗೊತ್ತಾ ನನ್ಗೆ ಗೆಳತ್ಯಾರ? ಯಾರು ಏನೇನು ಕೊಟ್ಟಿದ್ರು ಗೊತ್ತಾ ನನ್ಗೆ? ಸಾಲಿ ಗೆಳತ್ಯಾರ ಭಾಳ ಮಂದಿ ಅಲ್ಲ ಅವ್ರು. ಒಬ್ಬೇಕಿ ಹೇರ್ ಪಿನ್ನ, ಒಬ್ಬೇಕಿ ಸುನರ್ ಬಾಟ್ಲಿ, ಒಬ್ಬೇಕಿ ಸಣ್ಣ ಸಣ್ಣ ಯಾಡಿ ಇಟಿ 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 ಕಿಲಿಪ್, ಒಬ್ಬೇಕಿ ಇಟಿ ಇಟ ಕಿವ್ಯಾನು, ಒಬ್ಬೇಕಿ ತಲೆಗೆ ಹಾಕೊಳ್ಳೋ ಬೌ, ಒಬ್ಬೇಕಿ ಟೇಪ್, ಆಮೇಲೆ ಒಬ್ಬೇಕಿ ಟಿಕ್ಲಿ ಪಾಕಿಟ್, ಆಮೇಲೆ ಇದು ಏನದ, ಇದು ಏನವ ಕಾಡ್ಗಿ ಡಬ್ಬಿ, ಆಮೇಲೆ ಇವು ಏನದ ಸಣ್ಣ ಸಣ್ಣ ಈಗ ಕಿವ್ಯಾನ್ವ ಕಿಲಿಪ ಇವ ಒಟ್ಟು ಹಿಂಡಾಗಿ ಇವೇ ಬರ್ತಿದ್ವು. ಅಷ್ಟು ಅವೇನ್ ಏನ್ ಮತ್ತೆ ಅವ್ರ ಹಾಳ್ಯಾಗ ಸುತ್ತಿ ಕೊಟ್ಟಿರ್ತಿದ್ರು. ಅವನ್ನೆಲ್ಲ ಬಿಚ್ಚಿ ನೋಡಿದ್ರೆ ನೀನ್ ಜಗ್ಗ ಐಟಮ್ ಹಾಕಿದ್ವು ಅವು. ಹಂಗ್ ಕೊಡ್ತಿದ್ರು ನಮ್ ಕಡೆ. ಈಗಿನಾರೆಲ್ಲ ಏನವ ಅದು ಏನೇನೋ ಕೊಡ್ತಾವ, ನಮ್ಗೆ ಅವೆಲ್ಲ ಬಗೆಹರಿಯಲ್ ಬಿಡು. ಅವಾಗಿನ ರೊಕ್ಕನೂ ಅಟೆ, ಆ ಮಾತು ಅಟೆ. ಎಂಟನೇಕ್ ಎರಡು ಏರ್ಪಿನ್ ಪ್ಯಾಕೆಟ್ ಬರ್ತಿದ್ವು. ಬೇಕಂದಂಗ ಬಹು ಬರ್ತಿದ್ವು, ಎಲ್ಲ ಯಾರು ಕೊಡೋದವನ್ನ. ಹೌದು, ನಮ್ಮ ಕಸ್ತೂರಿ ದೊಡ್ಡಕ್ಕೆ ಆದಾಗೂ ಮೊನ್ನೆ ದೊಡ್ಡಕ್ಕೆ ಇದ್ಲಲ್ಲ, ಅವಾಗೂ ಅಕ್ಕಿ ಗೆಳತಿಯರು ಟಿಕಳಿ, ಹೇರ್ಪಿನ್ನ, ಸುನಾರ್ ಬಾಟ್ಲಿ, ಪೌಡರ್ ಬಾಟ್ಲಿ, ತಲೆಗೆ ಹಾಕೊಳ್ಳೋ ಬೌ, ಟೇಪು, ರಿಬ್ಬನ್ನು, ಏರ್ಪಿನ್ನ ಇವನ್ನ ಕೊಟ್ಟಿದ್ವು ಅಷ್ಟು ಗೆಳತಿಯರೆಲ್ಲ. ಇನ್ನು ಮಂದಿ ಬಳಗ ಅಂತಂದ್ರೆ ಹಂಡೆ, ಕೊಳಗ ಕೊಳಗ, ಆಮೇಲೆ ಇದು ಕೊಡಪಾನ, ಇಂಥವೆಲ್ಲ ಯಾರು ಕೊಡ್ತಾರ.
ಈ ಕೇಕ್ನ ಎಲ್ರಿಗೂ ನೀನ ಹಂಚ.
ಹ್ಞೂ ರೀ. ಅಂತೂ ಇಂತೂ ಬಟವಾಡಿ ಮುಗೀತು. ನಾನು ಒಂದು ಜಂಪರ್ ಪೀಸ್ ಅದು ತಂದನ್ ತಡಿಯ, ಕೊಡ್ತೇನೆ ಹುಡುಗಿಗೆ. ಹ್ಞೂ, ಕೊಡು ಶಾಂತಕ್ಕ, ಕೊಡ, ಕೊಟ್ಟು ಕೇಕ್ ತಿನ್.
ಬಾ. ಏ ಬಿಡು ಬಿಡು, ನೀರ್ ಹಾಕ್.
ನೀನ್ ನಾವು ಉಸಿರಾಡಿದ್ರ ಗಾಳಿನೂ ವೇಸ್ಟ್ ಆಕತ್ತಂತಿ ನೀನು. ಬಾಯ್ ಮುಚ್ಕೊಂಡಿರ್ರಿ, ದುಡಿಯವ ನಾನು ಮುಕ್ಕಳೇರಿ. ಅದು ವೇಸ್ಟ್ ಆಕತಿ, ಇದು ವೇಸ್ಟ್ ಆಕತಿ ಅಂದ್ರೆ ಕೇಳ್ತೇನೆ ಅಂತ ಮಾಡಿ ಏನ?
ಹೋಗ್ಲಿ ಬಿಡಪ್ಪ. ಅಲ್ರಿ, ಈ ಹೆಣ್ಮಕ್ಳೆಲ್ಲ ಹಿಂಗ್ ಲವ್ ಗಿವ್ ಮಾಡಕ್ ನಿಂತ್ರಿ ಹೆಂಗ್ರಿ ಪಾತಾಗ? ಆದ್ರೂ ಹೆಣ್ಮಕ್ಳು ಲವ್ ಮಾಡಕತ್ತು, ನನ್ನ ಮಗ ಏನ ಲವ್ ಗಿವ್ ಅಂತ ಮಾಡಿಲ್ಲ ನೋಡು. ಅಯ್ಯೋ ದೇವ್ರೇ, ಅದನ್ನಾರ ಕಟ್ಟಿ ಹಿಡ್ಕೊಂಡ್ ಬಂದಿದ್ದಾನೆ, ಪಲವ್ ಮಾಡ್ಲಿ ಅಂದ್ಬಿಟ್ಲೆ. ಬೇಡ ಬೇಡ ರೀ, ಅಷ್ಟ್ರೊಳಗ ಒಂದ್ ಯಾವ್ದಾರ ಕನ್ಯೆ ನೋಡಿ ಮದ್ವಿ ಮಾಡ್ಬೇಕು. ನಿಮಗಾರ ಜವಾಬ್ದಾರಿ ಅನ್ನೋದೇ ಇಲ್ಲ, ಕನ್ಯೆ ನೋಡಿ ಮದ್ವಿ ಮಾಡ್ಬೇಕು ಮಗ್ಗ ಅನ್ನೋದು. ತಗ ನಲ್ಲ ನಾನೇ ಬಾಯ್ ಬಿಟ್ಟು ಹೇಳ್ಬೇಕು, ಅವಾಗ ತಲೆ ಕೆಡಿಸ್ಕೊತೀರಿ. ಇಲ್ಲ ಅಂದ್ರೆ ಎಲ್ಲ ಅದಕ್ಕೂ ಸುಮ್ಮನೆ ಇರ್ತೀರಿ. ತಗ ಮಗನ್ ಮದ್ವಿ ಮಾಡ್ಬೇಕನ್ನೋ ತಲೆಯಾಗ ಐತೆ ಇಲ್ಲ ನಿಮಗ?
ಅನ್ನ ತಿನ್ನ ಬಾಯಿಲೆ ಮಾತಾಡೋಟ್ ಎಷ್ಟದ ಕನ್ಯೆ ನೋಡಿದ್ದು ಏನ್ ತಾನ ಬರೇ ಆರಿಸ್ತಿ ಎಲ್ಲಾ ಒಂದು ತಗ. ಹಿಂಗ ಆರ್ಸೋದಕ್ಕ ಕನ್ಯೆ ಸಿಗೋಲು. ಅತಿಯಾಗಿ ಆರ್ಸಿದ್ರ ನಾಳೆ ನೋಡ್ ಕಡಿಗೆ ಎಂತದರ ಸಿಗ್ತತಿ. ಮತ್ತ ಹೌದು, ಅವನು ವಯಸ್ ಮಿಕ್ಕಾಕತ್. ಈಗಿನ ಹುಡುಗರ ತಡ ಹಾಕಿಲ್ದ ಮುಖದ ಮ್ಯಾಗ ಇನ್ನೂ ಮೀಸ್ ಬಂದಿರಂಗಿಲ್ಲ. 10-11 ವರ್ಷ ದಾಟತ್ಲೆ ಫೋನ್ಯಾಗ ಅಂತದ್ ಇಂಥದ್ ಹೊಲ್ಸಾಟ್ ನೋಡಕ್ ನಿಂದಿರ್ತಾರ, ಗೊತ್ತೈತಿನ? ವಯಸ್ಸಕ್ ಬರತ್ಲೆ ಮದ್ವಿ ಮಾಡ್ಬಿಡ್ಬೇಕು ಅಂತಾದ್ರ ನಮ್ಮ ಮಗ ಇಂಜಿನಿಯರಿಂಗ್ ಕಲ್ತು ಇಂಜಿನಿಯರಿಂಗ್ ಕೆಲಸ ಮಾಡಕತ್ತಾನ, ಇನ್ನೂ ಮದ್ವಿ ಮುಂಜಿದ ಯೋಚನೆ ಮಾಡುವಲ್ಲಿ. ಸ್ವಲ್ಪ ಅದನ್ನ ವಿಚಾರ ಮಾಡು. ಏನ ಎಲ್ಲ ಅವ್ನ ಮುಂದೆ ಹೇಳಕ್ ಆಗೋದಿಲ್ಲ ಇದನ್ನೆಲ್ಲ.
ಅಯ್ಯಪ್ಪ ದೇವ್ರೇ, ಇದನ್ನ ಯೋಚನೆನ ಮಾಡಿಲ್ರಿ ನಾನು.
ಹೌದ್, ಮತ್ತ ಅವನು ಉಪಕಾರ ಎಲ್ಲ ತಿಂತಾನೆ, ಅದನ್ನಾರ ತಗೊಂಬಂದ್ರ ನೋಡಿ ಏನ್ ಮಾಡ್ತಿ? ಅದಕ್ಕೆ ಸುಮ್ಮನ ಒಂದ್ ಯಾವ್ದಾರ ಚಲೋ ಮಂತಿ ಅನ್ನೋದು ನಮ್ಮ ಮಂದಿ ನೋಡಿ ಚಲೋ ತಂದು ಗಡಗಡ ಮದ್ವಿ ಮಾಡಿಬಿಟ್ರೆ ಒಂದಿಷ್ಟು ಚಂದಚಾರಕ್ಕೆಲ್ಲ ಮೂಗು ಕೈ ಉದ್ದೈತಿ, ಕಾಲು ಉದ್ದೈತಿ, ಕರ್ರಗೈತಿ, ಬೆಳ್ಳಗೈತಿ, ಅದೈತಿ, ಇದೈತಿ, ಸೊಟ್ಟೈತಿ, ಸೊಂಡೈತಿ, ನಿಂತು ಬಿಡ್ತೀಯ ಯಾವಾಗ ನೋಡಿದ್ರು ಅತ್ತಾಗ. ಅದನ್ನೆಲ್ಲ ಬಿಟ್ಟು ಬಿಡು, ಗಡಗಡ ಒಂದ್ ತಂದು ಮದ್ವಿ ಮಾಡೋಣಂತ.
ಇಲ್ಲಪ್ಪ, ಇನ್ಮ್ಯಾಗ ಕನ್ಯಾ ಆರ್ಸಂಗಿಲ್ಲ. ಆತ, ಅದು ಎಷ್ಟು ಇದು ಮಾಡ್ತೀರ ಮಾಡ್ರಿ, ಬಡ ಬಡ ಮದ್ವಿ ಮಾಡ್ಬಿಡಣಂತ.
ಈಗರ ಬುದ್ಧಿ ಬಂತಲ್ಲ ನಿನಗ.
ಯವ್ವ, ಏನಾಗಲ್ ಒದ್ರಿದಲ್ಲ?
ಆ ಏನಿಲ್ಲಪ್ಪ, ಯಾಕ ಇತ್ತಿತ್ತಾಗ ಮೂರೊತ್ತು ಫೋನ ನೋಡ್ತಿರ್ತಿ? ಅದು ಎಂತದ ನಿಮ್ಮಪ್ಪ ಲ್ಯಾಪ್ಟಾಪ್, ಆ ಲ್ಯಾಪ್ಟಾಪ್ನ ಕಿವ್ಯಾಗ ಇದು ಕಣ್ಣಾಗ ಇಟ್ಕೊಂಡಿರ್ತಿ, ಅದಕ್ಕೆ ಕೇಳಿದೆ, ಏನಪ್ಪ ಏನ್ ಸಮಾಚಾರ, ಏನ್ ಯಾವ್ದಾರ ಹುಡುಗಿ ಲವ್ ಗಿವ್ ಮಾಡಕತ್ತೀಯನ ಅಂತ ಅಷ್ಟೇ, ಮತ್ತೇನಿಲ್ಲ. ಏನು ಯಾವ್ದಾರ ಹುಡುಗಿ ಅದಳ ಮತ್ತೆ? ಹಂಗಿದ್ರೆ ಹೇಳ ಮತ್ತೆ, ಅದಕ್ಕೇನಿಲ್ಲ. ನೋಡಣಂತ, ಚಲೋ ಇದ್ರೆ ಯಾಕ ಇದು ಮಾಡ್ಬೇಕು, ಮದ್ವೆ ಮಾಡೋಣಂತ ಬೇಕಾರ.
ಅದು ಅವ್ವ, ನೀನೇ ಕೇಳ್ಬೇಕವ್ವ.
ನಾನ್ ಕೇಳ್ಬೇಕಾ? ನಾನಲ್ಲ ಈಗ ಕೇಳಿದ್ದೆ.